ಎಲ್ಲಿ ನೋಡಿದ್ರು ಸೌಜನ್ಯ ಸೌಜನ್ಯ ಸೌಜನ್ಯ, dharmasthala dharmasthala dharmasthala. ನಮಸ್ಕಾರ ಬಂಧುಗಳೇ. ಏನಿಲ್ಲ, ಏನಾಗ್ಬಿಟ್ಟಿದೆಪ್ಪ ಅಂತಂದ್ರೆ ನಮ್ಮ ಜನಕ್ಕೆ ಸ್ವಲ್ಪನೂ ಯಾವುದೇ ರೀತಿ ವಿಚಾರಗಳಿಲ್ಲ. ಒಂದು ಹತ್ತಿರ ಒಂದಕ್ಕೆ ಹತ್ತಿನತ್ತಾರಲ್ಲ, ಆ ರೀತಿ ಆಗ್ಬಿಟ್ಟಿದೆ. ಬಂಧುಗಳೇ, ಇವತ್ತಿನ ದಿನ ನಾ ಲೈವ್ ಬರೋ ಉದ್ದೇಶ, ಮಾತನಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ವಾಟ್ಸಪ್ ನೋಡಿದ್ರು ಜಸ್ಟಿಸ್ ಫಾರ್ ಸೌಜನ್ಯ, ಇನ್ಸ್ಟಾಗ್ರಾಮ್ ನೋಡಿದ್ರು ಅದೇ, ಫೇಸ್ಬುಕ್ ನೋಡಿದ್ರು ಅದೇ, ಯೂಟ್ಯೂಬ್ ನೋಡಿದ್ರಂದ್ರೆ ಯೂಟ್ಯೂಬ್ದಾಗ ಅಂತೂ ಸರಿ ಸುಮಾರು ನೂರಾರು ಜನ ಒನ್ ಬೈ ಒನ್ ವಿಡಿಯೋಗಳು. ಏನಾಗ್ಬಿಟ್ಟಿದೆ ಸಮಾಜಕ್ಕೆ, ಏನಾಗ್ಬಿಟ್ಟಿದೆ ಈ ಒಂದು ಮಾನವ ಕುಲಕ್ಕೆ ಅಂತ ಒಂದು ಪ್ರಶ್ನೆ ಆಗ್ಲಿಕತ್ತದ. ಅನ್ಯಾಯ ಮಾಡೋದು ಅನ್ಯಾಯ ಅಂದ್ರೆ ತಪ್ಪು ತಪ್ಪೇ. ಯಾರೇ ಅನ್ಯಾಯ ಮಾಡಿದ್ರು ಅದು ಅನ್ಯಾಯನೇ. ಯಾರು ದೊಡ್ಡವರೇ ಇರಲಿ, ಅವ್ರು ಚಿಕ್ಕವರೇ ಇರಲಿ, ಅನ್ಯಾಯ ಚಿಕ್ಕವ್ರಿಗೆ ಆಗಿರಲಿ ಅಥವಾ ದೊಡ್ಡವ್ರಿಗೆ ಆಗಿರಲಿ, ಅದು ಅನ್ಯಾಯ ಅನ್ಯಾಯನೇ. ನಾ ಇಲ್ಲಿ ಮೊಟ್ಟ ಮೊದಲು ಒಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ನಾ ಧರ್ಮಸ್ಥಳ ಪರನೂ ಅಲ್ಲ ಹಾಗೂ ವಿರೋಧಿನೂ ಅಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಂದ್ರೆ, ಇವತ್ತು ನಮ್ಮನೇನು ಸಹೋದರಿ ಅದಾರ, ನಮ್ಮನೇನು ತಾಯಿ ಅದಾಳ, ನಮ್ಮನೇನು ಹೆಂಡತಿ ಅದಾಳ, ನಮ್ಮನೇನು ಮಗಳು ಅದಾಳ. ನಮ್ಗೆ ಅರ್ಥ ಆಗ್ತದೆ, ಒಂದು ಹೆಣ್ಣಿಗೆ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದ್ದು ತಪ್ಪು ಅಂತೇಳಿ ನಮ್ಗೆ ಅರ್ಥ ಆಗ್ತದೆ. ನಾನು ಕೂಡ ಆ ಸಹೋದರಿ, ಆ ತಾಯಿ ಸೌಜನ್ಯ ಅನ್ಯಾಯ ಆಗಿತ್ತಂದ್ರೆ ಅವಳ ಪರವಾಗಿನೇ ಇರ್ತಕ್ಕಂಥ ವ್ಯಕ್ತಿ. ಅದಕ್ಕೆ ಮುಖ್ಯವಾಗಿ ನಾವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಜಜ್ಮೆಂಟ್ ಮಾಡಬಾರ್ದಾಗ್ಯದ. ಮುಖ್ಯವಾಗಿ ಜಜ್ಮೆಂಟ್ ಯಾವ ರೀತಿ ಜಜ್ಮೆಂಟ್ ಅಂದ್ರೆ, ಯಾರ ಮ್ಯಾಗನೂ ಅವ್ರನ್ನ ಆರೋಪಿ ಅಂತೇಳಿ ನಮ್ಗೆ ಗೊತ್ತೇ ಇಲ್ಲ, ಅಪರಾಧಿ ಅಂತೇಳಿ ನಮ್ಗೆ ಗೊತ್ತೇ ಇಲ್ಲ, ನಾವು ಜಜ್ಮೆಂಟ್ ಮಾಡೋಕತ್ತೆ ಇವರೇ ತಪ್ಪ, ಇವ್ರದೇ ಇವರೇ ಆರೋಪ ಮಾಡ್ರ, ಇವರೇ ಅದಕ್ಕೆ ಸ ಮೂಲ ಮೂಲ ಕಾರಣೀಭೂತರೇ ಇವರೇ ಅಂತೇಳಿ ಹೇಳಕತ್ತಾರ. ಯಾವ ಆಧಾರ ಮ್ಯಾಗ ಹೇಳ್ತೀರಪ್ಪ ನೀವು? ನನ್ನ ಪ್ರಶ್ನೆ ಅಷ್ಟೇ, ಯಾವ ಆಧಾರ ಮ್ಯಾಗ ಹೇಳ್ತೀರಿ? ಹಾಂ, ಎಲ್ಲಿದೋ ಯಾವುದೋ ಒಂದು ಇದು ಮಾಡ್ಕೊಂಬಂದು ವಿಡಿಯೋ ಮಾಡಿ ವಿಡಿಯೋದಾಗ ಹೇಳಿದ್ರೆ ಅವ್ರ ಮಾತು ನಂಬಿಕೆಯಿಂದ ಜಜ್ಮೆಂಟ್ ಮಾಡಿಬಿಡೋದಾ? ಅಟ್ ಸರಳನ ಜಜ್ಮೆಂಟ್ ಮಾಡೋದು? ಹಾಂ, ಅದನ್ನು ನಂಬೇಡ್ರಿ. ಈಗಾಗಲೇ ಸರ್ಕಾರ ಏನು ಮಾಡ್ಯದಪ್ಪ ಅಂತಂದ್ರೆ ಎಸ್ ಐ ಟಿ ರಚನೆ ಮಾಡ್ಯದ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತೇಳಿ. ಇವತ್ತಿನ ನಾಳೆ ಅದ್ರದ್ದು ಪರಿಶೀಲನೆ ಮಾಡ್ಲಕತ್ತಾರ. ಪರಿಶೀಲನೆ ಮಾಡಿ ಉತ್ತರ ಸಿಕ್ಕೇ ಸಿಗ್ತಲ್ಲ, ಕ್ಲಾರಿಫಿಕೇಶನ್ ಸಿಕ್ಕೇ ಸಿಗ್ತದ. ಹಾಂ, ಅದಕ್ಕಿಂತ ಮುಂಚೆ ಕ್ಲಾರಿಫಿಕೇಶನ್ ಇರಲಾರ್ದೆ ಯಾರೋ ಎಲ್ಲ ನಿಂತು ವಿಡಿಯೋ ಮಾಡಿದ್ರು, ಅದು ಆ ಮಾಡಿದ್ರು ಈ ಮಾಡಿದ್ರು ಅನ್ನೋಕೆ ಅವರು ಹೊಡ್ಕೋತ ಬಂದು ಧರ್ಮಸ್ಥಳಕ್ಕೆ ಬಂದು ಇವರೇ ತಪ್ಪು ಮಾಡ್ಯಾರ, ಇವ್ರ ಹೆಸರು ಹೇಳ್ತೇವೆ ಅಂತೇಳಿ ಹೇಳಿದ್ರ ನೇರವಾಗಿ ಅವ್ರನ್ನ ಹೊಣೆಗಾರ ಮಾಡ್ಲಿಕ್ಕೆ ಹೆಂಗೆ ಸಾಧ್ಯ ಆಗ್ತದ?
ಹಾಗಾಗಿ ನಾ ಇವತ್ತು ಎಲ್ಲ ಬಂಧುಗಳು ಹೇಳೋದಷ್ಟೇ, ಇವತ್ತಿಲ್ಲ ನಾಳೆ ಜಜ್ಮೆಂಟ್ ಬರ್ತದ, ಜಜ್ಮೆಂಟ್ದಾಗ ಉತ್ತರ ಸಿಗ್ತದ. ಉತ್ತರ ಸಿಗುತ್ತನ ನಾವು ಯಾರ ಮ್ಯಾಗೂ ನೇರವಾಗಿ ಅಪರಾಧ ಮಾಡಬಾರ್ದು, ಆರೋಪಿನೇ ಅಂತ ಹೇಳಬಾರ್ದು ಅಂತೇಳಿ ಇಷ್ಟೇ ನಂದು. ಇವತ್ತು ಅನ್ಯಾಯ ಮಾಡಿದ ದೊಡ್ಡ ವ್ಯಕ್ತಿನೇ ಇರಲಿ, ಅವ ಎಂಥ ದೊಡ್ಡ ವ್ಯಕ್ತಿನೇ ಇರಲಿ, ಅವ್ರ ವಿರುದ್ಧ ಹೋರಾಟ ಇದ್ದೇ ಇರ್ತದ. ಇವತ್ತು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ಎಂಥ ಸಣ್ಣ ವ್ಯಕ್ತಿನೇ ಇರಲಿ, ಅವ್ರ ಪರ ನಾವು ಇದ್ದೇ ಇರ್ತೇವೆ. ನಾವು ಅಷ್ಟೇ ಅಲ್ಲ, ನಾವು ನೀವು ಜೊತೆಗೂಡಿ ಆ ಅನ್ಯಾಯಕ್ಕೆ ನ್ಯಾಯ ಕೊಡ್ಸಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತು ಹೇಳ್ತಾನ ಭಗವದ್ಗೀತೆಯಲ್ಲಿ, ಕರ್ಮ ರಿಟರ್ನ್ಸ್ ಅಂತೇಳಿ. ಅಂದ್ರೆ ನಿನ್ನ ಕೆಲಸಗಳು ನೀನು ಮಾಡು, ಫಲ ಫಲ ನನಗೆ ಬಿಡು. ನಿಂದು ಎಷ್ಟು ಒಳ್ಳೆ ಕೆಲಸ ಅದ್ರ ಮ್ಯಾಗ ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ. ನೀನು ತಪ್ಪು ಮಾಡಿದ್ಯಾ ಅದಲ್ಲಿ, ನೀ ಅನ್ಯಾಯ ಮಾಡಿದ್ಯಾ ಅದಲ್ಲಿ, ನಿನ್ನ ವಿರುದ್ಧ ಕರ್ಮ ರಿಟರ್ನ್ಸ್ ಆಗ್ತದ, ನಿನ್ನ ವಿರುದ್ಧ ನಾನು ಶಸ್ತ್ರ ತಗೊಳ್ಬೇಕಾಗ್ತದ ಅಂತೇಳಿ ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ, ಮಹಾಭಾರತ ರಾಮಾಯಣದಲ್ಲಿ ಇದೇ ಹೇಳ್ಯಾರ. ಮಾಡಿದನ್ನು ಮಾರ, ತಪ್ಪು ಮಾಡ್ದವ ಅನುಭವಿಸ್ಲೇಬೇಕು, ಉಪ್ಪು ತಿಂದವ ನೀರು ಕುಡಿಲೇಬೇಕು. ಹಾಗಾಗಿ ಈ ಸಮಾಜ ನೋಡ್ತೇವೆ ನಾವು, ನಾವೇನಪ್ಪ ಅಂತಂದ್ರೆ ಜನ್ರೇಷನ್ ಭಾಳ ಫಾಸ್ಟ್ ಆಗ್ಬಿಟ್ಟದ. ಈಗ ಉದಾಹರಣೆ ಕೊಡ್ತೀನಿ ನಿಮ್ಗೆ, ಒಂದು ಅಣ್ಣ ತಂಗಿ ಬೈಕ್ ಮೇಲೆ ಹೋಗ್ತಿರ್ತಾರೆ ರೋಡ್ ಮೇಲೆ, ನಾವು ನೋಡಿ ಜಜ್ಮೆಂಟ್ ಮಾಡಿಬಿಡ್ತೇವೆ ಏನೋ ಅಂತೇಳಿ ತಪ್ಪು ಕಲ್ಪನೆಯಿಂದ. ಬಟ್ ಅವರು ಅಣ್ಣ ಮತ್ತು ತಂಗಿ ಅಂತಕ್ಕಂಥದ್ದು ಭಾವನೆ ನಮ್ಮಲ್ಲಿ ಬರುವುದಿಲ್ಲ. ಹಾಗಾಗ್ಬಿಟ್ಟಿದೆ. ಎಲ್ಲೇ ಏನೋ ನೋಡ್ಕಿಸಿಂದ ಫಸ್ಟ್ ಡಿಸಿಷನ್ ತೊಗೊಂಡ್ಬಿಡೋದು. ಅದಕ್ಕೆ ಒಂದು ಮಾತು ಹೇಳ್ತಾರೆ ಹಿರಿಯರು, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡು. ನಾವು ಹಾಗೆ ಏಕ ಏನಪ್ಪ ಅಂತಂದ್ರೆ ಮುಖ್ಯವಾಗಿ ಅದು ಪ್ರತ್ಯಕ್ಷ ಕಂಡ್ರು ಅದು ಪ್ರಮಾಣಿಸಿ ನೋಡ್ಬೇಕಾಗ್ತದ, ಪರಿಶೀಲನೆ ಮಾಡ್ಬೇಕಾಗ್ತದ. ಅದನ್ನು ತಪ್ಪು ಅಥವಾ ಅದು ಅನ್ಯಾಯ ಆಗಿದೆ ಅಂತ ಪರಿಶೀಲನೆ ಮಾಡಿ ಅದ್ರ ಮ್ಯಾಗ ಜಜ್ಮೆಂಟ್ ಮಾಡ್ಬೇಕಾಗ್ತದ. ಕೆಲವೊಂದು ನಕಲಿ ಹೋರಾಟಗಾರರು ಅಂತ ಹೇಳ್ತೀನಿ ನಾನು. ನಾ ಇವತ್ತು ಪರ ಮಾತಾಡ್ಲಕತ್ತಿಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ, ಅಥವಾ ವಿರೋಧಿನ ಮಾತಾಡ್ಲಕತ್ತಿಲ್ಲ. ತಪ್ಪು ಮಾಡಿದವರು ದೊಡ್ಡ ವ್ಯಕ್ತಿ ಇದ್ರು ಆಗಲೇ ಹೇಳ್ದಲ್ಲ, ತಪ್ಪು ಮಾಡಿದ್ರೆ ಎಂಥ ದೊಡ್ಡ ವ್ಯಕ್ತಿ ಇದ್ರು ಅದ್ರ ವಿರುದ್ಧ ನಾ ಅದ್ರ ವಿರುದ್ಧ ನಾನು ಹೋರಾಟಕ್ಕೆ ಇಳಿಯಂಥ ವ್ಯಕ್ತಿ, ನಾನು ಕೂಡ ಬರ್ತೀನಿ ನಿಮ್ಮ ಜೊತೆ. ಬಟ್ ಜಜ್ಮೆಂಟ್ ಆಗ್ಲಾರೆ ಟಾರ್ಗೆಟ್ ಮಾಡೋವಂಥದ್ದು ತಪ್ಪು. ಯಾರೇ ಅಲ್ಲ ಅವರು, ಒಂದು ಹೆಸರಿಗೆ ನಾವು ಮಸಿ ಬೀಳ್ತೇವಂದ್ರೆ ಪಕ್ಕಾ ಗೊತ್ತಿದ್ರೆ, ಪಕ್ಕಾ ಎವಿಡೆನ್ಸ್ ಇದ್ರೆ, ಪಕ್ಕಾ ಮಾಹಿತಿ ಇದ್ರೆ ಮಾತ್ರ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ಅಂದ್ರೆ ಅವ್ರ ಬದ್ದಲ ಯಾರ ಬದ್ದಲೇ ಅಲ್ಲಿ ಇವತ್ತು ಸಣ್ಣ ವ್ಯಕ್ತಿ ದೊಡ್ಡ ವ್ಯಕ್ತಿ ಇರಲಿ, ಅದು ಇಲ್ಲಿ ಉಪಯೋಗಕ್ಕೆ ಬರೋದಿಲ್ಲ, ತಪ್ಪು ತಪ್ಪೇ. ಹಾಗಾಗಿ ಬಂಧುಗಳಲ್ಲಿ ನಾವು ವಿನಂತಿ ಏನು ಮಾಡ್ಕೋತೀನಪ್ಪ ಅಂತಂದ್ರೆ, ಆಗ್ತದ ಇವತ್ತಿಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಗ್ತದ. ಈ ಕಾಲ್ಮಾನದಾಗ ಹಂಗಿಲ್ಲ, ಮೊದಲಿನಂಗಿಲ್ಲ. ಈ ಈ ಒಂದು ಜನ್ಮದಾಗ ತಪ್ಪು ಮಾಡಿದ್ರೆ ಏಳೇಳು ಜನ್ಮದಾಗ ಅನುಭವಿಸ್ಬೇಕಾಗ್ತಿತ್ತು. ಬಟ್ ಆ ಈಗ ಹಂಗಿಲ್ಲ, ಇಲ್ಲಿ ತಪ್ಪು ಮಾಡ್ದಂದ್ರೆ ಇಲ್ಲೇ ಅನ್ಬೇಕು, ಇಲ್ಲೇ ಡ್ರಾ ಇಲ್ಲೇ ಬಹುಮಾನ. ಮಾಡಿದನ್ನು ಮಾರಾಯ, ನೀ ಮಾಡಿದ ತಪ್ಪಂದ್ರೆ ಅನುಭವಿಸ್ಲೇಬೇಕು. ಕರ್ಮ ರಿಟರ್ನ್ಸ್ ಎಷ್ಟೋ ಜನರಿಗೆ ನೋಡಿದೆ ನಾವು, ಆದಷ್ಟು ಬೇಗ ಬರ್ತದ. ಹಾಗಾಗಿ ನಾನು ನಿಮ್ಮ ಜೊತೆ ಇರ್ತೀನಿ. ಆ ತಾಯಿ ಸಹೋದರಿಗೆ ಅನ್ಯಾಯ ಆಗತ್ತೆ ನನಗೂ ಗೊತ್ತದ, ಬಟ್ ತಪ್ಪು ಮಾಡಿದವರು ಪರಿಶೀಲನೆ ಮಾಡಿದ ಬಳಿಕ ಏನಪ್ಪ ಅಂತಂದ್ರೆ ಆನ್ಸರ್ ಡಿಕ್ಲೇರ್ ಆಗೋಣ. ಅದು ಯಾರು ತಪ್ಪು ಯಾರ್ದು ಅಂತೇಳಿ ಆಲ್ರೆಡಿ ಸರ್ಕಾರ ಕೂಡ ಒಂದು ಎಸ್ ಐ ಟಿ ರಚನೆ ಮಾಡಿ ಪರಿಶೀಲನೆ ನಡೆಸ್ಯಾರ. ಈಗಾಗಲೇ ಆ ಅನಾಮಿಕ ವ್ಯಕ್ತಿ ಅದೇ ಹೂತಿಟ್ಟ ಸ್ಥಳಗಳನ್ನು ಧರ್ಮಸ್ಥಳದಲ್ಲಿ ತೋರ್ಸ್ಲಕತ್ತಾನ. ಅದು ಇವತ್ತಿನ ನಾಳೆ ಅಗಿದ ಕಿಸಿಂದ ಅಲ್ಲಿರ್ತಕ್ಕಂಥ ಆಸ್ತಿ ಪಂಜರಗಳನ್ನು ಬಾಡಿಗೆಲ್ಲ ಕರಗಿ ಹೋಗಿರ್ತ ಆಸ್ತಿ ಪಂಜರಗಳನ್ನು ತೆಗೆದ ಕಿಸಿಂದ ಹೊರಗಿಟ್ಟು ಪರಿಶೀಲನೆ ಮಾಡ್ತಾರ. ಇದು ಗಂಡು ಹೆಣ್ಣು, ಇದು ಎಷ್ಟು ಉದ್ದದ ಎಷ್ಟು ಗಿಡ್ಡದ, ಇದ್ರ ಮೂಳೆಗಳು ಸರಿಯಾಗಿವಲ್ಲ, ಈಕೀಗ ಅನ್ಯಾಯ ಯಾವ ರೀತಿ ಆಗ್ಯದ, ಇದು ಎಲ್ಲಾನು A to Z pin to pin ಮಾಹಿತಿ ಸಿಗ್ತದ. ಅದಕ್ಕೆ ನಾವು ನೀವೆಲ್ಲರೂ ತಾಳ್ಮೆಯಿಂದಿರೋಣ. ಇಷ್ಟು ದಿನ ತಾಳಿದೆವು, ಇಷ್ಟು ದಿನ ತಾಳಿದೆವು, ಇನ್ನೆರಡು ಮೂರು ದಿನ ತಾಳುನು, ಇನ್ನೂ ಒಂದು ವಾರ ತಾಳುನು. ಆದ್ರೆ ಯಾರು ಮಾತಾರ ಕೇಳಿ ಫಾಸ್ಟ್ ಡಿಸಿಷನ್ ತೊಗೊಂಡು ಅನ್ಯಾಯ ಮಾಡದೇ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಅನ್ಯಾಯ ಮಾಡಿ ಅಂತ ಹೇಳೋದು ಆಗ್ಬಾರ್ದು ಅನ್ನೋದು ಹಿತದೃಷ್ಟಿಲೇ ನಾ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಹಂಗೇಂದ್ರೆ ಒಂದು ವೇಳೆ ಅನ್ಯಾಯ ಆಗಿದ್ದೇ ಸರಿ ಇದ್ರೆ ನಾವು ನೀವೆಲ್ಲರೂ ಒಗ್ಗಟ್ಟಾಗಿ ಹೋರಾಡೋಣ. ಆ ತಾಯಿ, ಆ ಸಹೋದರಿ ಸೌಜನ್ಯಾಗ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ನೀವೆಲ್ಲ ಒಗ್ಗಟ್ಟಾಗೋಣ. ನಿಮ್ಮ ಜೊತೆ ನಾ ಇರ್ತೀನಿ, ನನ್ನ ಜೊತೆ ನೀವಿರಿ. ಮತ್ತೆ ಮುಂದಿನ ವಿಡಿಯೋದಾಗ ನಿಮ್ಗೆ ಸಿಗ್ತೀನಿ. ಜೈ ಹಿಂದ್, ವಂದೇ ಭಾರತ್ ಮಾತರಂ. ನಮಸ್ಕಾರಗಳು.